ಹಾಯ್ ಎಲ್ರಿಗೂ ನಮಸ್ಕಾರ. Deempsi Kitchen ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಈ ದಿನ ನಾವು ಸಿಂಪಲ್ ಆಗಿ ಮನೆಯಲ್ಲಿ ಇರುವಂತಹ ಇಂಗ್ರೀಡಿಯೆಂಟ್ಸ್ನ ಬಳಸಿ ಹೇಗೆ ಚುರುಮುರಿನ ಪ್ರಿಪೇರ್ ಮಾಡೋದು ಅಂತ ನೋಡೋಣ. Let's start. Churumuri ಮಾಡಲು ಬೇಕಾದಂತಹ Ingredients: ಮಂಡಕ್ಕಿ, ಈರುಳ್ಳಿ, Carrot, ಸೌತೆಕಾಯಿ, ಹುರಿದಿರೋ ಕಡಲೆ ಬೀಜ, ಚಕ್ಲಿ ನಿಪ್ಪಟ್ಟು, ಖಾರ ಪುಡಿ, ಉಪ್ಪು, ನಿಂಬೆಹಣ್ಣು. ಮಾಡುವ ವಿಧಾನ: ಎರಡು ಲೀಟರ್ ಅಷ್ಟು ಮಂಡಕ್ಕಿ, ಒಂದು ದಪ್ಪನೆಯ ಹೆಚ್ಚಿರುವಂತಹ ಈರುಳ್ಳಿ, ಒಂದು ತುರಿದಿರುವಂತಹ Carrot, ಒಂದು ಮೀಡಿಯಂ ಸೈಜ್ ಸೌತೆಕಾಯಿ, ಒಂದು ಸ್ಮಾಲ್ ಕಪ್ ಕಡಲೆ ಬೀಜ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಪುಡಿ, ಪುಡಿ ಮಾಡಿರುವಂಥ ಚಕ್ಲಿ ನಿಪ್ಪಟ್ಟು, two tablespoon of oil, ಕೊನೆಯಲ್ಲಿ ನಿಂಬೆಹಣ್ಣು. ಬೇಕಿದ್ದರೆ ನೀವು ಟೊಮೊಟೊನ ನಿಂಬೆಹಣ್ಣಿನ ಬದಲಿಗೆ ಬಳಸ್ಬೋದು. ನಂತರ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ. Thank you for watching. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ and subscribe for more videos.